ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ ವಿವಿಧ ಹಾಸ್ಟೆಲ್ಗಳಿಗೆ ಪ್ರವೇಶಾತಿ ಅರ್ಜಿನ ಈಗಾಗಲೇ ಆರಂಭಿಸಲಾಗಿದೆ. 2024-25ನೇ ಸಾಲಿನಲ್ಲಿ ನೀವು ಪೂರ್ವ ಮೆಟ್ರಿಕ್ ಅಥವಾ ಮೆಟ್ರಿಕ್ ನಂತರದ ಪ್ರೀ ಮೆಟ್ರಿಕ್ ಅಥವಾ ಪೋಸ್ಟ್ ಮೆಟ್ರಿಕ್ ಯಾವುದೇ ತರಗತಿಯಲ್ಲಿ ಓದ್ತಾ ಇದ್ರೂ ಕೂಡ, ಇದೀಗ ಒಂದರಿಂದ ನೀವು ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಅಥವಾ PhD ಯಾವುದೇ ತರಗತಿನಲ್ಲಿ ಓದ್ತಾ ಇದ್ರೂ ಕೂಡ ಇದೀಗ ವಿವಿಧ ಇಲಾಖೆಗಳ ಹಾಸ್ಟೆಲ್ ಪ್ರವೇಶಾತಿಯ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಹೇಗೆ ಹಾಸ್ಟೆಲ್ಗಳಿಗೆ ಅರ್ಜಿಯನ್ನು ಸಲ್ಲಿಸೋದು, ಕೊನೆಯ ದಿನಾಂಕ ಯಾವುದು, ಬೇಕಾಗುವ ದಾಖಲೆಗಳೇನು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸೋದು ಅನ್ನುವಂತಹ ಎಲ್ಲ ವಿವರಗಳನ್ನು, ಹಾಗೆ ಮೊಬೈಲ್ ಮೂಲಕ ಸುಲಭವಾಗಿ ಅರ್ಜಿ ಸಲ್ಲಿಸುವ ವಿಧಾನವನ್ನ ಲೈವ್ ಡೆಮೋದ ಮೂಲಕ ವಿವರಿಸುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ನೇರವಾಗಿ ಗೂಗಲ್ನಲ್ಲಿ SHP ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ SHP ಅಂತ ಸರ್ಚ್ ಮಾಡಿ. ಎಸ್, ಗಮನಿಸಿದ್ರೆ SHP ಅನ್ನುವಂತಹ ಒಂದು ವೆಬ್ಸೈಟ್ ಕಾಣಿಸ್ತಾ ಇದೆ. SHP ಅಂದ್ರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್, ರಾಜ್ಯ ವಿದ್ಯಾರ್ಥಿ ನಿಲಯ ತಂತ್ರಾಂಶ ಅನ್ನುವಂತಹ ಒಂದು ಪೋರ್ಟಲ್ ಗಮನಿಸ್ತಾ ಇದ್ವಿ. ಸೊ ಮೊದಲಿಗೇನೆ SHP ಅಂತ ಕಾಣಿಸ್ತಾ ಇದೆ, ಆ ಒಂದು ವೆಬ್ಸೈಟ್ನ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, SHP ಎನ್ನುವ ಅಧಿಕೃತ ವೆಬ್ಸೈಟ್ನ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಅನ್ನುವಂತಹ ಎರಡು ಆಯ್ಕೆಗಳು ಬರುತ್ತೆ. ಅದರ ಕೆಳಗಡೆ ನಾವು ಹೋದ್ವಿ ಅಂತಂದ್ರೆ last date for online application ಅನ್ನುವಂಥ ವಿವರಗಳು ಕೂಡ ಕಾಣಿಸ್ತಾ ಇದೆ. ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್ ಅಂದ್ರೆ ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ವಿದ್ಯಾರ್ಥಿ ನಿಲಯಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರೀ ಮೆಟ್ರಿಕ್ನವರಿಗೆ ಜುಲೈ 19ನೇ ತಾರೀಕಿನವರೆಗೂ ಕೂಡ ಅವಕಾಶ ಇದೆ. ಹಾಗೆ ಪೋಸ್ಟ್ ಮೆಟ್ರಿಕ್ ಅಂದ್ರೆ 10ನೇ ತರಗತಿಯ ನಂತರ ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರಿ, ಡಿಗ್ರಿ ಆಗಿರಬಹುದು ಅಥವಾ PUC ಇರಬಹುದು ಅಥವಾ ಮಾಸ್ಟರ್ ಡಿಗ್ರಿ ಇರಬಹುದು, ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರುವಂತವರಿಗೆ ಆಗಸ್ಟ್ 5ನೇ ತಾರೀಕಿನ ತನಕ ಕೂಡ ಅವಕಾಶ ಇರುವಂತದನ್ನ ಗಮನಿಸ್ತಾ ಇದ್ವಿ. ಹಾಗೆ ಟ್ರೈಬಲ್ ವೆಲ್ಫೇರ್ ಕೂಡ ST ವಿದ್ಯಾರ್ಥಿಗಳಿಗೆ ಪ್ರೀ ಮೆಟ್ರಿಕ್ನಲ್ಲಿ 31/7/2024ರವರೆಗೆ ಅವಕಾಶ ಇದ್ರೆ, ಪೋಸ್ಟ್ ಮೆಟ್ರಿಕ್ ಅಂದ್ರೆ 10ನೇ ತರಗತಿಯ ನಂತರದ ವಿದ್ಯಾರ್ಥಿ ನಿಲಯಕ್ಕೆ 31/8/2024ರ ತನಕ ಕೂಡ ಅವಕಾಶವನ್ನು ಸದ್ಯಕ್ಕೆ ಕಲ್ಪಿಸಲಾಗಿದೆ. ಇದು ಕೇವಲ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಟ್ರೈಬಲ್ ವೆಲ್ಫೇರ್ ಕಡೆಯಿಂದ ಬಂದಿರುವಂತಹ ಒಂದು ಅವಕಾಶ ಆಗಿದೆ. ಇನ್ನು ಒಂದು ವಾರದಲ್ಲಿ OBC ಅಥವಾ BCM ಹಾಸ್ಟೆಲ್ಗಳ ಪ್ರವೇಶಾತಿ ಕೂಡ ಆರಂಭ ಆಗುತ್ತೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಪ್ರವೇಶಾತಿ ಕೂಡ ಆರಂಭ ಆಗುತ್ತೆ. ಸೊ ಇದಕ್ಕೆ ಹೇಗೆ ಅರ್ಜಿನ ಸಲ್ಲಿಸೋದು ಅನ್ನುವಂಥ ವಿವರಗಳನ್ನು ನೋಡ್ತಾ ಹೋಗೋಣ. ಗಮನಿಸ್ತಾ ಇದ್ರಿ, ಇಲ್ಲಿ ಪ್ರೀ ಮೆಟ್ರಿಕ್ ಮತ್ತೆ ಪೋಸ್ಟ್ ಮೆಟ್ರಿಕ್ ಅನ್ನುವಂಥ ಆಯ್ಕೆಗಳಿದೆ. ಆ ಪೈಕಿ ನಾನು ಪೋಸ್ಟ್ ಮೆಟ್ರಿಕ್ ನ ಕೆಳಗಡೆ ಇಲ್ಲಿ ಅಪ್ಲೈ ಅಂತ ರೆಡ್ ಕಲರ್ ಬಟನ್ ಅಲ್ಲಿ ಏನ್ ಕಾಣಿಸ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಗಮನಿಸಿದ್ರೆ "Do you have state scholarship account?" ಅಂತ ಕೇಳುತ್ತೆ. ಎಸ್ ಅಂತ ಕೊಡಬೇಕು, because ನಮ್ಮ SSP ID ಮತ್ತೆ ಪಾಸ್ವರ್ಡ್ ಏನಿರುತ್ತೆ, ಸೊ ಅದೇ SSP ID ಮತ್ತೆ ಪಾಸ್ವರ್ಡ್ ಅನ್ನು ನಾವಿಲ್ಲಿ ಬಳಕೆ ಮಾಡಿಕೊಂಡು ಲಾಗಿನ್ ಆಗಿ ನಮ್ಮ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಗಮನಿಸಿದ್ರೆ ಲಾಗಿನ್ ಡೀಟೇಲ್ಸ್ ಅನ್ನ ಕೇಳ್ತಾ ಇದ್ರೆ ನನ್ನ ಸ್ಟೂಡೆಂಟ್ ಐಡಿಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿರುವಂತಹ ಕ್ಯಾಪ್ಚಾವನ್ನು ಕೂಡ ನಮೂದಿಸಲಿಕ್ಕೆ ಹೇಳ್ತಾ ಇದ್ದಾರೆ. ನಾನು ಕ್ಯಾಪ್ಚಾವನ್ನು ಕೂಡ ಈಗ ನಮೂದಿಸ್ತಾ ಇದ್ದೀನಿ. ನಿಮ್ಮ ID ಮತ್ತೆ ಪಾಸ್ವರ್ಡ್ ಅನ್ನ ಹಾಕಿದ ನಂತರದಲ್ಲಿ ನೀವು ಕ್ಯಾಪ್ಚಾವನ್ನು ಕೂಡ ಇಲ್ಲಿ ನಮೂದಿಸಬೇಕಾಗುತ್ತೆ. ನಮೂದಿಸ್ಕೊಂಡು ನಾನು ಲಾಗಿನ್ ಅಂತ ಕೊಡ್ತಾ ಇದ್ದೀನಿ.
ಎಸ್, ಗಮನಿಸ್ತಾ ಇದ್ರಿ, ಸ್ಟೂಡೆಂಟ್ ನೇಮ್ ಅಂತ ನನ್ನ ಹೆಸರು ಕಾಣಿಸ್ತಾ ಇದೆ ನನಗೆ, ಮೃತ್ಯುಂಜಯ ಕಪೂರ್ ಅಂತ. ಸ್ಟೂಡೆಂಟ್ ID ಕೂಡ ಇದೆ. ಹಾಗೆ ಇಲ್ಲಿ ಕೆಳಗಡೆ ಬೇರೆ ಬೇರೆ ಆದಂಥ ಒಂದಿಷ್ಟು ಆಯ್ಕೆಗಳನ್ನು ಕೂಡ ನಾವು ಈ ಪಕ್ಕದಲ್ಲಿರುವಂತಹ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಗಮನಿಸ್ತೀವಿ. ಅಪ್ಲೈ ಫಾರ್ ಹಾಸ್ಟೆಲ್ ಇರ್ಬೋದು, ಅಕ್ನಾಲೇಜ್ಮೆಂಟ್ ಇರ್ಬೋದು, ವಿಡ್ರಾ ಇರ್ಬೋದು, ಅಥವಾ ನಿಮ್ಮ ಹಾಸ್ಟೆಲ್ನ ಸ್ಟೇಟಸ್ ಅನ್ನ ಗಮನಿಸುವಂತಿರ್ಬೋದು. ಸೊ ಇಲ್ಲಿ ನೀವು ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಕೊಡಿ. ಮೊದಲ ಬಾರಿಗೆ ನೀವು ಹಾಸ್ಟೆಲ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ ಅಂದ್ರೆ ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಮತ್ತು ಸ್ಟೆಪ್ 4 ಅನ್ನುವಂತಹ ನಾಲ್ಕು ಹಂತಗಳ ಅರ್ಜಿಯನ್ನು ನೀವು ಇಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಸ್ಟೆಪ್ 1ನಲ್ಲಿ ನಾವು ನಮ್ಮ ಸ್ಟಡಿ ಡೀಟೇಲ್ಸ್ ಆಗಿರ್ಬೋದು, ಹಾಗೆ ನಮ್ಮ ಕ್ಯಾಸ್ಟ್ ಮತ್ತು ಇನ್ಕಮ್ನ ಡೀಟೇಲ್ಸ್ ಆಗಿರ್ಬೋದು, ಹಾಗೆ ನಮ್ಮ ರಿಸರ್ವೇಷನ್ ಡೀಟೇಲ್ಸ್ ನಾವಿಲ್ಲಿ ಭರ್ತಿ ಮಾಡ್ತೀವಿ. ಸೊ SSLC ಯಾವುದಾಗಿತ್ತು ಅನ್ನೋದನ್ನ ಬರೀರಿ. ನಂತರದಲ್ಲಿ ನಿಮ್ಮ SSLC ನಂಬರನ್ನು ಇಲ್ಲಿ ನಮೂದಿಸಬೇಕಾಗುತ್ತೆ. SSLC register ನಂಬರ್ನಿಂದನೇ ನಮ್ಮ ಎಲ್ಲ ವಿವರಗಳು ಕೂಡ ಇಲ್ಲಿ ಫೆಚ್ ಆಗ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಗಮನಿಸ್ತಾ ಇದ್ರೆ ನಾನು SSLC register ನಂಬರನ್ನು ಹಾಕಿ ಗೆಟ್ ಡೇಟಾ ಅಂತ ಕೊಡ್ತಾ ಇದ್ದೀನಿ. ಗೆಟ್ ಡೇಟಾ ಅಂತ ಕೊಟ್ಟಾಗ ನನ್ನ ಹೆಸರು, ನಾನು ಪಾಸ್ ಆಗಿದಂತಹ ವರ್ಷ, ಹಾಗೆ ನನ್ನ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಗೋಚರಿಸ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ರಿ. ಸೇವ್ SSLC details ಅಂತ ಕೊಡಿ. SSLC details saved successfully ಅನ್ನುವಂತಹ ಮತ್ತೊಂದು ಇಂಟರ್ಫೇಸ್ ಬರುತ್ತೆ. ಅದಾದ ನಂತರ ನಿಮ್ಮ ಕ್ಯಾಸ್ಟ್ ಮತ್ತೆ ಇನ್ಕಮ್ ಡೀಟೇಲ್ಸ್ ಅನ್ನ ಹಾಕಿ save and income detail, save caste and income details ಅಂತ ಕೊಡಿ, ಸೇವ್ ಆಗುತ್ತೆ. ಅದಾದ ನಂತರ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಹಾಕಿ, ನೇಮ್ ಇರಬಹುದು ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರ್ ಇರಬಹುದು, ಇಮೇಲ್ ID ಇರಬಹುದು. ಆ ಎಲ್ಲ ವಿವರಗಳನ್ನು ಹಾಕಿದ ನಂತರ ಇಲ್ಲಿ ಪೇರೆಂಟ್ಸ್ ಮೊಬೈಲ್ ನಂಬರ್ ಅನ್ನ ಹಾಕಿ ಸೆಂಡ್ OTP ಅಂತ ಕೊಡಿ. ಸೊ ಸೆಂಡ್ OTP ಕೊಟ್ಟ ನಂತರ OTP ಬರುತ್ತೆ. OTPಯನ್ನು ಹಾಕಿದ ನಂತರ ನಾವು ಮುಂದಿನ ಸ್ಟೆಪ್ಗೆ ಹೋಗುವಂಥದ್ದನ್ನ ಕೂಡ ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ ಮೇಲ್ಗಡೆ, ನೆಕ್ಸ್ಟ್ ಮೇಲೆ ಕೊಡಿ. ಸೊ ಆ ನೆಕ್ಸ್ಟ್ ಅಲ್ಲಿ ನೀವೇನ್ ಮಾಡಬೇಕಾಗುತ್ತೆ, ನೀವು ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಿ ಆ ಕಾಲೇಜಿನ ಜಿಲ್ಲೆ ಇರ್ಬೋದು ಅಥವಾ ವಿಶ್ವವಿದ್ಯಾಲಯದ ವ್ಯಾಪ್ತಿ ಇರ್ಬೋದು, ಆ ಕಾಲೇಜಿನ ಹೆಸರು ಇರ್ಬೋದು, ಕೋರ್ಸ್ ಕಾಂಬಿನೇಷನ್ ಇರ್ಬೋದು, ಅವೆಲ್ಲವುಗಳನ್ನು ಚೂಸ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ನಿಮ್ಮ ಹಾಸ್ಟೆಲ್ನ ಜಿಲ್ಲೆ ಮತ್ತು ತಾಲೂಕನ್ನು ಚೂಸ್ ಮಾಡಬೇಕಾಗುತ್ತೆ. ಯಾವ ಡಿಪಾರ್ಟ್ಮೆಂಟಿಗೆ ಅಪ್ಲೈ ಮಾಡ್ತಾ ಇದ್ದೀರಿ ಅನ್ನೋದನ್ನ ಇಲ್ಲಿ ಚೂಸ್ ಮಾಡಿಕೊಂಡು ನಿಮ್ಮ ಕಾಲೇಜಿನ ಅಥವಾ ಶಾಲೆಯ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡ ನಂತರ ಅಂತಿಮವಾಗಿ ನಿಮ್ಮ ಎಲ್ಲ ವಿವರಗಳು ಸರಿ ಇದೆಯಾ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನೀವು ಸಬ್ಮಿಷನ್ ಬಟನ್ ಅನ್ನ ಅಥವಾ ಸಬ್ಮಿಟ್ ಬಟನ್ ಅನ್ನ ಒತ್ತಬೇಕಾಗುತ್ತೆ. ಒಂದ್ಸಲ ನೀವು ಸಬ್ಮಿಟ್ ಬಟನ್ ಅನ್ನ ಒತ್ತಿದ ನಂತರ ಯಾವುದೇ ಬದಲಾವಣೆಯನ್ನು ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರೋದಿಲ್ಲ. ನಂತರದಲ್ಲಿ ನೀವು ಅಕ್ನಾಲೇಜ್ಮೆಂಟ್ ಅನ್ನು ಕೂಡ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬಹುದು. ಅಕ್ನಾಲೇಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಒಂದು ವಾರದ ನಂತರ ನೀವು ನಿಮ್ಮ SHP application status ಅನ್ನು ಕೂಡ ಇಲ್ಲಿ ವ್ಯೂ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಸ್ಟೂಡೆಂಟ್ ID ಇರುತ್ತೆ, ಇಲ್ಲಿ ವ್ಯೂ ಅಂತ ಕೊಡಬೇಕಾಗುತ್ತೆ. ವ್ಯೂ ಅಂತ ಕೊಟ್ಟ ನಂತರ ನಿಮ್ಮ SHP application status ಅನ್ನು ಕೂಡ ನಾವು ಗಮನಿಸ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಸೊ ನೀವು ಒಂದು ಸಲ ಸಬ್ಮಿಟ್ ಮಾಡಿದ ಮೇಲೆ ಅಕ್ನಾಲೇಜ್ಮೆಂಟ್ ಆಗಲಿ ಅಥವಾ ನಿಮ್ಮ ಸ್ಟೇಟಸ್ ಆಗಲಿ ಗೋಚರಿಸುತ್ತೆ. ನೀವು ಸಬ್ಮಿಟ್ ಮಾಡುವವರೆಗೂ ಕೂಡ ನಿಮ್ಮ ಸ್ಟೇಟಸ್ ಆಗಲಿ ಅಕ್ನಾಲೇಜ್ಮೆಂಟ್ ಆಗಲಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಸರಿಯಾದ ವಿವರಗಳನ್ನು ಭರ್ತಿ ಮಾಡಿ, ಎಲ್ಲವನ್ನೂ ಕೂಡ ಒಮ್ಮೆ ಬಿಟ್ಟು ಎರಡು ಬಾರಿ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡಿ ನೀವು ಅರ್ಜಿನ ಭರ್ತಿ ಮಾಡಬೇಕಾಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಸದ್ಯಕ್ಕೆ ಹಾಸ್ಟೆಲ್ ಅಪ್ಲಿಕೇಶನ್ ಓಪನ್ ಇರುವಂಥದ್ದು ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮತ್ತು ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾತ್ರ. BCM ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಹಾಸ್ಟೆಲ್ ಅರ್ಜಿಗಳು ಇನ್ನೊಂದು ವಾರದಲ್ಲಿ ಅವು ಕೂಡ ಆರಂಭಗೊಳ್ಳುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಅಧಿಕೃತವಾಗಿ ಅವುಗಳು ಆರಂಭಗೊಂಡಿಲ್ಲ. ಬಹುಶಃ ಜುಲೈ 15ನೇ ತಾರೀಕಿನ ನಂತರ ಅವುಗಳು ಕೂಡ ಅರ್ಜಿ ಆರಂಭಗೊಳ್ಳುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಹೇಳ್ತಾ, ಸೊ ಯಾರೆಲ್ಲ ಟ್ರೈಬಲ್ ವೆಲ್ಫೇರ್ ಹಾಗೆ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ವ್ಯಾಪ್ತಿಯಲ್ಲಿದ್ರಿ, ನೀವೆಲ್ಲರೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನೊಂದು ಬಾರಿ BCM ಹಾಸ್ಟೆಲ್ನ ಅರ್ಜಿ ಸಲ್ಲಿಕೆ ಆರಂಭಗೊಂಡ ನಂತರ ಮತ್ತೊಮ್ಮೆ ನಾನು ನಿಮಗೆ ಮಾಹಿತಿನ ಹಂಚ್ಕೊಳ್ತೀನಿ ಅನ್ನುವಂಥ ಮಾಹಿತಿನ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.